Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಎಲ್ಲರೂ ಕೂಡ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ. ಆರ್ಟ್ಸ್ ಸ್ಟೂಡೆಂಟ್ಸಿಗೆ ನಾಳೆ ಪೊಲಿಟಿಕಲ್ ಸೈನ್ಸ್ ಇರೋದ್ರಿಂದ ಅದನ್ನು ಮುಗಿಸ್ ಬಂದು ಹಿಸ್ಟ್ರಿಯನ್ನು ಓದ್ಕೊಳ್ಬೇಕಾಗತ್ತೆ. Commerce students already business studies ಮುಗಿಸ್ ಬಂದಿದ್ದೀರಿ, ಸೊ ಹಿಸ್ಟ್ರಿಯನ್ನು ಓದಲಿಕ್ಕೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಿ. ಕೆಲವರು ಹಿಸ್ಟ್ರಿಯನ್ನು ಓದ್ತಿದ್ದೀರಿ, ಕೆಲವರು ಯಾವುದನ್ನು ಓದಬೇಕು ಅನ್ನುವಂಥ ಟೆನ್ಷನಲ್ಲಿ ಕುತ್ಕೊಂಡಿದ್ದೀರಿ. ಹತ್ತು ಅಂಕದ ಪ್ರಶ್ನೆಗಳನ್ನ ಯಾವುದಾದ್ರೂ ಚೆನ್ನಾಗಿ ಓದಿ ಕಲ್ತ್ಕೊಳ್ಳೋಣ ಅಂತ ಹೇಳಿದ್ರೆ ಮೂರೂ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿರುವಂತಹ ಒಂದೂ ಪ್ರಶ್ನೆಗೂ ಮ್ಯಾಚ್ ಆಗ್ತಾ ಇಲ್ಲ. ಯಾವ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಕಾರ ಎಕ್ಸಾಮ್ಗೆ ಬರುತ್ತೆ ಕ್ವಶನ್ಸು ಅನ್ನುವಂಥ ಐಡಿಯಾ ಸಿಗ್ತಾ ಇಲ್ಲ. ಟೋಟಲಿ ಕನ್ಫ್ಯೂಸ್ಡ್ ಆಗಿ ಕುತ್ಕೊಂಡಿರುವಂತಹ ಮಕ್ಕಳಿಗೆ ಈ ಒಂದು ವಿಡಿಯೋ ಹೆಲ್ಪ್ ಆಗುತ್ತೆ. ಹಾಗಂತ ಹೇಳ್ಕೊಂಡು ನಾನೇನು ತುಂಬ ಕಡಿಮೆ ಕ್ವಶನ್ಸ್ಗಳನ್ನ ಕೊಡ್ತಾ ಇದ್ದೀನಿ ಅಂತ ಅನ್ಕೋಬೇಡಿ. ಕಾರಣ, ಲಾಸ್ಟ್ ಇಯರ್ ಎಕ್ಸಾಮ್ ಏನಾಗಿತ್ತು ನಿಮ್ಮ ಸೀನಿಯರ್ಸಿಗೆ history exam most expected questions ಅಂತ ನಾವೇನು ಹೇಳಿದ್ವಿ, ಆ ಕ್ವಶನ್ಸ್ಗಳೇ ಅಟೆಂಡ್ ಮಾಡೋಕ್ಕೆ ಬಂದಿರಲಿಲ್ಲ. ಈಗ ನಾವೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡಿ ಕೊಟ್ಟು ಕೂಡ ಎಕ್ಸಾಕ್ಟಾಗಿ ಎರಡು ಕ್ವಶನ್ನ ಅಟೆಂಡ್ ಮಾಡ್ಬೋದಿತ್ತು. ಅವರೇನು ನಾಲ್ಕು ಕ್ವಶನ್ ಕೊಟ್ಟಿದ್ರು. ಹಿಸ್ಟ್ರಿಯಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ನಾವು ನಾಲ್ಕು ಕ್ವಶನ್ ಕೊಟ್ಟರೆ ನಾಲ್ಕು ಕ್ವಶನ್ನು ಅಟೆಂಡ್ ಮಾಡೋ ರೀತಿ ಇರುತ್ತೆ. ಆ ರೀತಿ ಕ್ಯಾಲ್ಕುಲೇಷನ್ಸ್ ಮಾಡಿನೇ ಕೊಟ್ಟಿರ್ತೀವಿ. ಆದರೆ ಲಾಸ್ಟ್ ಇಯರ್ ಏನಾಗಿತ್ತು ಅಂತ ಹೇಳಿದ್ರೆ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿರಲಿಲ್ಲ. ಸೊ ನಿಮ್ಮ ಸೀನಿಯರ್ಸ್ ಹೇಳಿರ್ಬೋದು ಅಥವಾ ನಿಮಗೂ ವಿಷಯ ಗೊತ್ತಾಗಿರ್ಬೋದು, ಅಥವಾ ನೀವು ಇವಾಗ ಮ್ಯಾಚ್ ಮಾಡಿಕೊಂಡು ಹೋದ ವರ್ಷದ್ದು ಮಾಡೆಲ್ ಕ್ವಶನ್ ಪೇಪರು, ಹೋದ ವರ್ಷದ annual exam question paper match ಮಾಡಿ ನೋಡ್ತಾ ಇರ್ಬೋದು. That means ಅಲ್ಲಿ ಬ್ಲೂ ಪ್ರಿಂಟ್ ಪ್ರಕಾರ ಬಂದಿರಲಿಲ್ಲ. ಸೊ ಅಲ್ಲಾಗಿರುವಂಥ ತಪ್ಪು ಇಲ್ಲಾಗಬಾರ್ದು. ಸೊ ಈ ವರ್ಷ ಓದ್ತಾ ಇರುವಂತಹ ಮಕ್ಕಳಿಗೆ ಎಸ್ಪೆಷಲಿ ನಿಮಗಿವಾಗ ನಾನು ಹತ್ತು ಅಂಕದ ಟೋಟಲ್ ಆಗಿ ಕೇವಲ ಒಂಬತ್ತು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಈ ಒಂಬತ್ತು ಪ್ರಶ್ನೆಗಳನ್ನ ಯಾವ ರೀತಿಯಾಗಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಮಕ್ಕಳೇ, ಒಂಬತ್ತು ಪ್ರಶ್ನೆನ ಅನ್ಕೋಬೇಡಿ, ಪ್ರತಿಯೊಂದು ಪ್ರಶ್ನೆಗೂ ಕೂಡ ಸಪ್ರೇಟಾಗಿ ಒಂಬತ್ತು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಇದು ಹತ್ತು ಅಂಕದ ಪ್ರಶ್ನೆ. ನಿಮಗೆ ಕಾನ್ಸೆಪ್ಟನ್ನು ನಾನು ಅರ್ಥ ಮಾಡಿಸಿದ್ದೇ ಆದರೆ ಕಾನ್ಸೆಪ್ಟ್ ಹೆಂಗೆ ಕೇಳಿದರೂ ಕೂಡ ನೀವು ಬರಿಬಹುದು. ಹಾಗಾಗಿ ಒಂಬತ್ತು ಪ್ರಶ್ನೆಗಳಿಗೆ ನೀವು ಯಾಕೆ ರೆಡಿ ಆಗಬೇಕು ಅಂತ ಹೇಳಿದ್ರೆ, ಈ ಒಂಬತ್ತು ಪ್ರಶ್ನೆಗಳಿಗೆ ನೀವು ರೆಡಿಯಾಗಿದ್ದಾದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ವಾರ್ಷಿಕ ಪರೀಕ್ಷೆ ಆಯ್ತಲ್ಲ, ಅಂದರೆ ನಿಮ್ಮ ಸೂಪರ್ ಸೀನಿಯರ್ಸಿಗೆ ಆ ಒಂದು ಎಕ್ಸಾಮ್ ಪ್ಯಾಟ್ರನ್ನ ಫಾಲೋ ಮಾಡಿದ್ರೂ ಕೂಡ ನಿಮಗೆ ಆರಾಮಾಗಿ ಎರಡು ಕ್ವಶನ್ ಅಟೆಂಡ್ ಮಾಡ್ಬೋದು ನಾಲ್ಕರಲ್ಲಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾಟ್ರನ್ ಏನಾದರೂ ಫಾಲೋ ಮಾಡಿದ್ರು ಅಂದ್ಕೊಳ್ಳಿ, ಯಾಕಂದರೆ ಇಪ್ಪತ್ತ್ಮೂರಕ್ಕೂ ಇಪ್ಪತ್ನಾಲ್ಕಕ್ಕೂ ಮ್ಯಾಚ್ ಇಲ್ಲ, ಅರ್ಥ ಆಗ್ತದೆ ನಿಮಗೆ. ಇಪ್ಪತ್ನಾಲ್ಕರ ಪ್ಯಾಟ್ರನ್ನ ಫಾಲೋ ಮಾಡಿದರೂ ಕೂಡ ನೀವು ಎರಡು ಕ್ವಶನ್ ಅಟೆಂಡ್ ಮಾಡ್ಬೋದು. ಅಥವಾ ಈ ವರ್ಷದ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳಿದೆಯಲ್ಲ, ಆ ಮೂರರಲ್ಲಿ ಯಾವ ಪೇಪರ್ ಕೊಟ್ಟರು ಕೂಡ ಎರಡಂತೂ ಗ್ಯಾರಂಟಿ ಅಟೆಂಡ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನಾನು ನಿಮಗೆ ಒಂದೊಂದೇ ಪೇಪರ್ ಹೇಳ್ತಾ ಹೋಗ್ತೀನಿ ನೋಡಿ. ಇವಾಗ ಮಾಡೆಲ್ ಪೇಪರು ಇಲ್ಲಿ ಒನ್ ಇದೆ, ಮಾಡೆಲ್ ಪೇಪರ್ ಒನ್ ಇದು. ಮಾಡೆಲ್ ಪೇಪರ್ ಒನ್ನಲ್ಲಿ ಹತ್ತು ಅಂಕಕ್ಕೆ ಗುಪ್ತರ ಕಾಲ, ಮಹಮ್ಮದ್ ಬಿನ್ ತುಗ್ಲಕ್, ಸ್ವಾತಂತ್ರ್ಯ ಸಂಗ್ರಾಮ, ಸರ್ ಎಂ ವಿಶ್ವೇಶ್ವರಯ್ಯ ಕೇಳಿದ್ದಾರೆ. ಆ ನಾಲ್ಕು ಪ್ರಶ್ನೆಗಳನ್ನ ನಾನಿಲ್ಲಿ ಕೊಟ್ಟಿದ್ದೀನಿ. ಗುಪ್ತರ ಕಾಲನೂ ಕೊಟ್ಟಿದ್ದೀನಿ, ಮಹಮ್ಮದ್ ಬಿನ್ ತುಗ್ಲಕ್ ಕೊಟ್ಟಿದ್ದೀನಿ, ಸರ್ ಎಂ ವಿಶ್ವೇಶ್ವರಯ್ಯ ಕೂಡ ಇದೆ, ನೆಕ್ಸ್ಟು ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಕೂಡ ಇದೆ. ಅಂದರೆ ಫಸ್ಟ್ ಪೇಪರ್ ಬಂದರೂ ಕೂಡ ನೀವು ನಾಲ್ಕು ಕ್ವಶನ್ ಅಟೆಂಡ್ ಮಾಡೋಕ್ಕೆ ಕೇಪಬಲ್ ಇರ್ತೀರಿ, ಜಾಸ್ತಿ ಬರೋದನ್ನು ಬರಿಬೋದು. ಬೈ ಚಾನ್ಸ್ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಕೊಟ್ಟರು ಅಂತ ಅಂದ್ಕೊಳ್ಳಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಕಾರ ನಿಮಗೆ ಎಕ್ಸಾಮಿಗೆ ಕ್ವಶನ್ಸ್ ಬಂತು ಅಂತ ಅಂದ್ಕೊಳ್ಳಿ. ಆವಾಗ ನಾನೇ ಇಲ್ಲಿ ಹೇಳಿರ್ತೀನಿ ನೋಡಿ, ಈ ಪೇಪರ್ ಏನಾದರೂ ಬಂದರೆ ಇಲ್ಲಿ ನಾವು ಮೇಯ್ನ್ ಏನು ಗುಪ್ತರು ಅಥವಾ ಸರ್ ಎಂ ವಿಶ್ವೇಶ್ವರಯ್ಯ, ಬುದ್ಧನ ಜೀವನ ಯಾವುದು ಕೂಡ ಇಲ್ಲಿಲ್ಲ, ಸ್ವಾತಂತ್ರ್ಯ ಸಂಗ್ರಾಮ ಯಾವುದು ಕೂಡ ಇಲ್ಲ. ಆದರೆ ನಾನು ಕೊಟ್ಟಿರುವ ಒಂಬತ್ತು ಪ್ರಶ್ನೆಗೆ ನೀವು ರೆಡಿಯಾಗಿ ಈ ಪೇಪರೇ ಬಂದುಬಿಡ್ತು ಅಂತ ಹೇಳಿದ್ರೆ ಅಶೋಕನ ಜೀವನ ಚರಿತ್ರೆ ನಾನು ಕೊಟ್ಟಿರ್ತೀನಿ, ವಿಜಯನಗರ ಸಾಮ್ರಾಜ್ಯ ನಾನು ಕೊಟ್ಟಿರ್ತೀನಿ. ಇದೆರಡು ನಾನು ಕೊಟ್ಟಿರೋದಿಲ್ಲ ನನ್ನ ಕ್ಯಾಲ್ಕುಲೇಷನ್ಸಲ್ಲಿ, ನಾನು ಇದೆರಡು ಪ್ರಶ್ನೆಯನ್ನು ಕೊಟ್ಟಿಲ್ಲ. ಬಟ್ ನಾ ಕೊಟ್ಟಿರೋ ಒಂಬತ್ತು ಕ್ವಶನಲ್ಲಿ ಇದೆರಡು ಕ್ವಶನ್ನು ಇನ್ಕ್ಲೂಡ್ ಆಗಿದೆ, ಒಳಗೊಂಡಿದೆ, ಇದೆರಡು ಕ್ವಶನ್ ಇದೆ. ಹಾಗಾಗಿ ಇಲ್ಲಿ ಈಸಿಯಾಗಿ ತಗೊಳ್ಬೋದು, ಇಪ್ಪತ್ತು ಅಂಕ ಈ ಪೇಪರಲ್ಲಿ ಹೋಗಲ್ಲ. ಅದೇ ನಿಮಗೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಕೊಟ್ಬಿಟ್ರು ಅಂತ ಅಂದ್ಕೊಳ್ಳಿ. ಮಾದರಿ ಪ್ರಶ್ನೆ ಪತ್ರಿಕೆ ಮೂರರಲ್ಲಿ ಏನಾದರೂ ಅವರು ಕ್ವಶನ್ ಬಂತು, ಇದೇ ಕ್ವಶನ್ ಇದರಲ್ಲಿರುವ ಹಾಗೆ ನಾಲ್ಕು ಕ್ವಶನ್ ಬಂತು ಅಂತ ಹೇಳಿದರೆ ಬುದ್ಧನ ಜೀವನ ಮತ್ತು ಬೋಧನೆ ನಾನು ಕೊಟ್ಟಿರುವ ಒಂಬತ್ತು ಪ್ರಶ್ನೆಯಲ್ಲೇ ಇದೆ, ಅಲ್ಲಾವುದ್ದೀನ್ ಖಿಲ್ಜಿ ಕೂಡ ನಾನು ಕೊಟ್ಟಿರುವ ಒಂಬತ್ತು ಪ್ರಶ್ನೆಯಲ್ಲೇ ಇದೆ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯ ಪಾತ್ರ ಕೂಡ ನಾನು ಕೊಟ್ಟಿರುವ ಒಂಬತ್ತು ಪ್ರಶ್ನೆಯಲ್ಲೇ ಇದೆ. ಅಲ್ಲಿಗೆ ಮಾದರಿ ಪ್ರಶ್ನೆ ಪತ್ರಿಕೆ ಮೂರು ಕೊಟ್ಟರೆ ನೀವೇನು ಮಾಡಬಹುದು, ಮೂರು ಪ್ರಶ್ನೆಗಳಿಗೆ ಅಟೆಂಡ್ ಆಗುವಂಥ ಕೆಪ್ಯಾಸಿಟಿ ನಿಮಗಿರುತ್ತೆ ನೀವು ಒಂಬತ್ತು ಪ್ರಶ್ನೆಗಳನ್ನ ಓದಿದ್ರೆ. I think ನಿಮಗೆ ಇವಾಗ ಅರ್ಥ ಆಯಿತು ಅಂದ್ಕೊಳ್ತೀನಿ ಓದುವಂಥ ಕ್ಯಾಲ್ಕುಲೇಷನ್ಸ್ ಹೇಗಿರಬೇಕು ಅಂತ. ಮಾದರಿ ಪ್ರಶ್ನೆ ಪತ್ರಿಕೆ ಒಂದು ಕೊಟ್ಟರೆ ನಾಲ್ಕು ನಾಲ್ಕು ಬರೀತೀರಿ ಒಂಬತ್ತು ಪ್ರಶ್ನೆ ಓದ್ಕೊಂಡ್ರೆ. ಅದೇ ಎರಡರ ಪ್ರಕಾರ ಬಂದರೆ ಕೇವಲ ಎರಡೇ ಪ್ರಶ್ನೆ ಗೊತ್ತಿರುತ್ತೆ, ಮೂರು ಪ್ರಕಾರ ಬಂದರೆ ಮೂರೇ ಕ್ವಶನ್ಸ್ ಗೊತ್ತಿರುತ್ತೆ. ಇದೆಲ್ಲ ಬಿಟ್ಟು ಎರಡು ಸಾವಿರದ ಇಪ್ಪತ್ನಾಲ್ಕರ ವಾರ್ಷಿಕ ಪರೀಕ್ಷೆ ಏನಿದೆ ಆ ಒಂದು ಪರೀಕ್ಷೆಯಲ್ಲಿ ನಿಮ್ಮ ಸೀನಿಯರ್ಸಿಗೆ ಕೇಳಿರೋ ರೀತಿ ಕೇಳಿದ್ರು ಅಂತ ಅಂದ್ಕೊಳ್ಳಿ. ಆವಾಗ ನೋಡಿ, ಹೋದ ವರ್ಷ ಕೇಳಿದ್ದು ಗುಪ್ತರ ಕಾಲ, ಅಲ್ಲಾವುದ್ದೀನ್ ಖಿಲ್ಜಿ, ಸರ್ ಎಂ ವಿಶ್ವೇಶ್ವರಯ್ಯ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯ ಪಾತ್ರ. ನಿಮಗೀಗ ಡೌಟ್ ಬರುತ್ತೆ, ಮೇಡಮ್ ಹೋದ ವರ್ಷ ಕೂಡ ಈಸಿ ಇತ್ತಲ್ಲ, ಗುಪ್ತರ ಕಾಲ, ಅಲ್ಲಾವುದ್ದೀನ್ ಖಿಲ್ಜಿ ಇದು ಈಸಿ ಇತ್ತಲ್ಲ. ಮಕ್ಕಳೇ, ಇದು ಈಸಿ ಇತ್ತು, ಬಟ್ ಈ ಕ್ವಶನ್ ಬರುತ್ತೆ ಅಂತ ಗೆಸ್ ಮಾಡಲಿಕ್ಕೆ ಆಗಿಲ್ಲ. ಕಾರಣ, ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಈ ಪ್ರಶ್ನೆಗಳೇ ಇರಲಿಲ್ಲ. ಬುದ್ಧನ ಜೀವನ ಸಾಧನೆ ನೋಡಿ, ಇದು ಎರಡು ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರ ಮಾದರಿ ಪ್ರಶ್ನೆ ಪತ್ರಿಕೆ. ಇದು ನೋಡಿ ಮಕ್ಕಳಿಗೆ ಐಡಿಯಾ ಕೊಟ್ಟಿದ್ದಾಗಿತ್ತು ಅಲ್ವಾ. ಇವಾಗ ಇಲ್ಲಿ ಬುದ್ಧನ ಜೀವನ ಮತ್ತು ಬೋಧನೆ ಬಂದಿದೆ, ಆ ಪ್ರಶ್ನೆ ವಾರ್ಷಿಕ ಪರೀಕ್ಷೆಗೆ ಬಂದಿಲ್ಲ. ಮಹಮ್ಮದ್ ಬಿನ್ ತುಗ್ಲಕ್ ಒಂದು ಇದ್ದಿದ್ದಕ್ಕಾಗಿ ಈ ಪಾಠದಲ್ಲಿ ಮಹಮ್ಮದ್ ಬಿನ್ ತುಗ್ಲಕ್ ಬಿಟ್ಟರೆ ಬರೋದು ಅಲ್ಲಾವುದ್ದೀನ್ ಖಿಲ್ಜಿ ಅನ್ನೋದೊಂದು ಗ್ಯಾರಂಟಿ ಇತ್ತು, ಆ ಕ್ವಶನ್ನ ನಾವು ಕೊಟ್ಟಿದ್ವಿ. ನೆಕ್ಸ್ಟು ವಿಜಯನಗರ ಕಾಲದ ಧರ್ಮ ಸಾಹಿತ್ಯ, ಈ ಪ್ರಶ್ನೆ ಬಂದಿಲ್ಲ. ಸರ್ ಎಂ ವಿಶ್ವೇಶ್ವರಯ್ಯ ಕೇಳಿದ್ರು, ಅದು ಇಲ್ಲಿ ಬಂದಿದೆ. ಅಂತ ಹೇಳಿದ್ರೆ ಕ್ಯಾಲ್ಕುಲೇಷನ್ ಹೇಗೆ ಮಾಡಿದ್ವಿ ಅಂತ ಹೇಳಿದ್ರೆ, ಇಲ್ಲಿ ಈ ನಾಲ್ಕು ಪ್ರಶ್ನೆಗಳನ್ನ ಓದ್ಕೊಂಡ್ರೆ ಕೊನೆ ಪಕ್ಷ ಎರಡು ಕ್ವಶನ್ ಅಟೆಂಡ್ ಮಾಡ್ಬೋದು. ಇಲ್ಲೇನಾದರೂ ಮೊಹಮ್ಮದ್ ಬಿನ್ ತುಗ್ಲಕ್ ಕೊಟ್ಟಿಲ್ಲ ಅಂದರೂ ಅಲ್ಲಾವುದ್ದೀನ್ ಖಿಲ್ಜಿ ಅಂತೂ ಗ್ಯಾರಂಟಿ ಕೊಡ್ತಾರೆ. ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಒಂದು ಓದ್ಕೊಬಿಡೋಣ, ಉಳಿದಿರೋದು ಇದೆರಡು ಓದ್ಕೊಂಡಿರೋದು, ಕೊಟ್ಟರೆ ಬರೆಯೋದು, ಇಲ್ಲಾಂದರೆ ಎರಡಂತೂ ಅಟೆಂಡ್ ಮಾಡಬಹುದು ಅನ್ನುವಂತಹ ಐಡಿಯಾದಲ್ಲಿ ಕೊಟ್ಟಿದ್ದು. ನೋಡಿದ್ರೆ ಅದೇ ರೀತಿಯಾಗಿದೆ. ಬುದ್ಧನ ಜೀವನ ಬಂದಿಲ್ಲ, ಮೊಹಮ್ಮದ್ ಬಿನ್ ತುಗ್ಲಕ್ಕಿಗೆ ಅಲ್ಲಾವುದ್ದೀನ್ ಖಿಲ್ಜಿ ಕ್ವಶನ್ ಕೊಟ್ಟಿದ್ರು, ಸರ್ ಎಂ ವಿಶ್ವೇಶ್ವರಯ್ಯ ಬಂದಿತ್ತು ಅಂತ ಹೇಳಿದ್ರು. ನೋಡಿ, ನಾಲ್ಕು ಪ್ರಶ್ನೆ ಕಲಿತು ಕೂಡ ಇಲ್ಲಿ ಅಟೆಂಡ್ ಮಾಡೋಕ್ಕಾಗಿರೋದು ಎರಡೇ ಪ್ರಶ್ನೆ. ಹಾಗಾದ್ರೆ ಗುಪ್ತರ ಕಾಲವನ್ನು ಯಾಕೆ ಓದ್ಕೊಂಡಿಲ್ಲ, ಪ್ರತಿ ವರ್ಷ ಇಂಪಾರ್ಟೆಂಟ್ ಆಗಿತ್ತಲ್ಲ ಅಂತ ನಿಮಗೆ ಅನಿಸ್ಬೋದು. ಅಲ್ಲೇನಾಗಿತ್ತು, ಬ್ಲೂ ಪ್ರಿಂಟ್ ಪ್ರಕಾರನೇ ಫಾಲೋ ಆಗುತ್ತೆ, ಬ್ಲೂ ಪ್ರಿಂಟ್ ಪ್ರಕಾರನೇ ಬರುತ್ತೆ ಅಂತ ಅನ್ನುವಂಥ ಗೆಸ್ಸಲ್ಲಿ ಪ್ರಶ್ನೆಯನ್ನು ಕೊಟ್ಟರೆ ಅಲ್ಲಿ ಕೊಟ್ಟಿರುವಂತಹ ಅಧ್ಯಾಯಗಳಿಗೂ ವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗೂ ಸ್ವಲ್ಪ ವ್ಯತ್ಯಾಸ ಇತ್ತು. ಈ ವರ್ಷ ಆ ಸಮಸ್ಯೆ ಆಗಬಾರ್ದು ಅನ್ನೋ ಕಾರಣಕ್ಕೆ ಬ್ಯಾಕಪ್ ಕ್ವಶನ್ಸ್ ಅಂತ ಯೋಚನೆ ಮಾಡಿ ಅದು ಹೇಗೆ ಕೊಡಲಿ, ಅದು ಯಾವ ಬೇಸ್ ಮೇಲೆ ಕೊಟ್ಟರೂ ಕೂಡ ನೀವು ಪರ್ಫೆಕ್ಟಾಗಿ ಎರಡು ಕ್ವಶನ್ನ ಚಂದ ರೀತಿಯಲ್ಲಿ ಬರೆದು ಬರಬೇಕು. ನಿಮಗೆ ಟೋಟಲ್ ಆಗಿ ಇಪ್ಪತ್ತು ಅಂಕಗಳು ಸಿಗಲೇಬೇಕು. ಆ ರೀತಿ ಕ್ಯಾಲ್ಕುಲೇಷನ್ಸ್ನ ಮಾಡಿ ಪ್ರಶ್ನೆಗಳನ್ನ ಕೊಟ್ಟಿರೋದು. ಟೈಮ್ ಇದೆ, ಓದ್ಕೊಳ್ಳೋದಕ್ಕೆ ಸಾಕಷ್ಟು ಟೈಮ್ ಇದೆ. ಒಂಬತ್ತು ಪ್ರಶ್ನೆಗಳನ್ನ ಕರೆಕ್ಟಾಗಿ ಸ್ಟಡಿ ಮಾಡಿ. ನಿಮ್ಮ ಅದೃಷ್ಟ ಚೆನ್ನಾಗಿದ್ದರೆ ನಾಲ್ಕು ಪ್ರಶ್ನೆನೂ ನಿಮಗೆ ಗೊತ್ತಿರ್ಬೋದು. ಯಾವುದು ತುಂಬ ಚೆನ್ನಾಗಿ ಗೊತ್ತಿದೆ ಆ ಪ್ರಶ್ನೆಯನ್ನು ನೀವು ಅಟೆಂಡ್ ಮಾಡ್ಬೋದು. ಮೊದಲ ಪ್ರಶ್ನೆ, ಗುಪ್ತರ ಕಾಲವನ್ನು ಭಾರತದ ಇತಿಹಾಸದಲ್ಲಿ ಸುವರ್ಣಯುಗ ಎಂದು ಏಕೆ ಕರೆಯಲಾಗಿದೆ? ಎರಡನೇ ಪ್ರಶ್ನೆ, ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿ. ಮಹಮ್ಮದ್ ಬಿನ್ ತುಗ್ಲಕ್ನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕವಾಗಿ ವಿಶ್ಲೇಷಿಸಿ. ಮಕ್ಕಳೇ, ಇದು ಎರಡು ಪ್ರಶ್ನೆ ಇದೆಯಲ್ಲ, ಅಲ್ಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಗ್ಲಕ್, ಇದು ಎರಡು ಕರೆಕ್ಟಾಗಿ ಓದ್ಕೊಳ್ಳಿ, ನಿಮಗೆ ಮೋಸ ಆಗೋದೇ ಇಲ್ಲ. ಕೊನೆ ಪಕ್ಷ ಐದು ಅಂಕಕ್ಕಾದರೂ ಇದು ಬರುತ್ತೆ. ಕಾರಣ, ಈ ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆ ಯಾವುದೋ ಒಂದು ಪೇಪರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ಕೂಡ ಕೇಳಿದ್ದಾರೆ. ಹಾಗಾಗಿ ಇದೆರಡು ಪ್ರಶ್ನೆ ಕಲ್ತ್ರೆ ನಿಮಗೆ ಮೋಸ ಆಗಲ್ಲ. ಇದೆರಡನ್ನ ಪಕ್ಕಾ ಕರೆಕ್ಟಾಗಿ ಕಲ್ತ್ಕೊಳ್ಳಿ. ಸರ್ ಎಂ ವಿಶ್ವೇಶ್ವರಯ್ಯನವರನ್ನು ಆಧುನಿಕ ಮೈಸೂರಿನ ನಿರ್ಮಾತೃ ಎಂದು ಕರೆಯಲಾಗಿದೆ, ವಿವರಿಸಿ. ನಾನು ನಿಮಗೆ ಹೇಳೋದೇನು ಅಂತ ಹೇಳಿದ್ರೆ, ಕೊಟ್ಟಿರುವಂತಹ ಒಂಬತ್ತು ಪ್ರಶ್ನೆಗಳಲ್ಲಿ ಮೊದಲ ಆರು ಪ್ರಶ್ನೆಗಳು ಬಹುಮುಖ್ಯ ಪ್ರಶ್ನೆಗಳು. ಬಹುಮುಖ್ಯ ಅಂದರೆ ಬಹುಮುಖ್ಯ, ವೆರಿ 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 ಇಂಪಾರ್ಟೆಂಟು. ಕೊನೆಯ ಮೂರು ಪ್ರಶ್ನೆಗಳು ವೆರಿ ಇಂಪಾರ್ಟೆಂಟು. ಸೊ ನೀವು ಅರ್ಥ ಮಾಡ್ಕೊಳ್ತೀರಿ. ನೆಕ್ಸ್ಟು, ವಿಜಯನಗರ ಸಾಮ್ರಾಜ್ಯದ ಸಾಂಸ್ಕೃತಿಕ ಕೊಡುಗೆಗಳನ್ನು ವಿವರಿಸಿ. ಭಾರತದ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಕಾರಣಗಳು ಮತ್ತು ಪರಿಣಾಮಗಳನ್ನು ವಿವರಿಸಿರಿ. ಅಶೋಕನ ಜೀವನ ಮತ್ತು ಸಾಧನೆಗಳನ್ನು ಬರೆಯಿರಿ. ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಬರೆಯಿರಿ ಅಥವಾ ವಿವರಿಸಿ. ಕೊನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರವನ್ನು ಚರ್ಚಿಸಿರಿ. ಒಂಬತ್ತು ಪ್ರಶ್ನೆಯನ್ನು ಕೊಟ್ಟಿದ್ದೀನಿ. ಈ ಒಂಬತ್ತು ಪ್ರಶ್ನೆಗೂ ಕೂಡ ಒಂಬತ್ತು ವಿಡಿಯೋ ಬರುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ಪ್ರಶ್ನೆಗೂ ಕೂಡ ಹತ್ತು ಅಂಕಕ್ಕೆ ಎಷ್ಟು ಉತ್ತರವನ್ನು ಬರಿಬೇಕು ಅನ್ನುವಂತಹ ಡೀಟೇಲ್ಡ್ ವಿಡಿಯೋ. ನೀವೇನಾದರೂ ನಿಮ್ಮ ಹತ್ರನೇ ಸೋರ್ಸ್ ಇದೆ, ನೋಟ್ಸ್ ಇದೆ, ಬುಕ್ ಇದೆ, ನಾವು ಓದ್ಕೊಳ್ತೀವಿ ಅನ್ನೋದಾದರೆ ಈ ಒಂಬತ್ತು ಪ್ರಶ್ನೆಗಳಿಗೆ ರೆಡಿಯಾಗಿ ಮಕ್ಕಳೇ. ಯಾವುದೇ ಕಾರಣಕ್ಕೂ ನಿಮಗೆ ಮೋಸ ಆಗಲ್ಲ.
ನೀವೇನಾದರೂ ಈ ಒಂಬತ್ತು ಪ್ರಶ್ನೆಗಳ ಜೊತೆಗೆ ಬೇರೆ ಪ್ರಶ್ನೆಗಳಿಗೂ ತಯಾರಿ ಮಾಡ್ಕೊಳ್ಳೋದಕ್ಕೆ, ಓದ್ಕೊಳ್ಳೋದಕ್ಕೆ ನಿಮಗೆ ಆಗತ್ತೆ, ನೀವಷ್ಟು ಕೇಪಬಲ್ ಇದ್ದೀರಿ ಅನ್ನೋದಾದರೆ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಾನು ಯಾವ ಇನ್ನೊಂದು ಮೂರು ಪ್ರಶ್ನೆಯನ್ನು ನಾನು ಬಿಟ್ಟಿರ್ತೀನಿ. ಕಾರಣ ಹನ್ನೆರಡು ಪ್ರಶ್ನೆಗಳಾಗತ್ತೆ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಯಿಂದ. ಮೂರು ಪ್ರಶ್ನೆಗಳನ್ನ ನಾನೇನು ಬಿಟ್ಟಿದ್ದೀನಿ ಅದನ್ನು ಕೂಡ ನೀವು ಓದ್ಕೊಳ್ಬಹುದು ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ. ಇಲ್ಲ ಅಂತ ಹೇಳಿದ್ರೆ ಈ ಒಂಬತ್ತು ಪ್ರಶ್ನೆಗಳನ್ನ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ನೀವು ಫಸ್ಟ್ ಓದಬೇಕಾಗಿರೋದು ಗುಪ್ತರ ಕಾಲ, ಎರಡನೇದು ಓದಬೇಕಾಗಿರೋದು ಸರ್ ಎಂ ವಿಶ್ವೇಶ್ವರಯ್ಯ, ಮೂರನೇದಾಗಿ ಅಲ್ಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಗ್ಲಕ್ ಓದ್ಕೊಳ್ಬೇಕು. ಆನಂತರ ಭಾರತದ ಮೊದಲ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಓದ್ಕೋಬೇಕು. ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯ, ಅಶೋಕ ಮತ್ತು ಬುದ್ಧನ ಜೀವನ, ಕೊನೆಯದಾಗಿ ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯವರ ಪಾತ್ರ. ಈ ಪ್ಯಾಟ್ರನಲ್ಲಿ ಓದ್ಕೊಳ್ಳಿ, ಒಳ್ಳೆ ಅಂಕಗಳನ್ನು ಪಡೆದುಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಹತ್ತು ಅಂಕದ ಬಹುಮುಖ್ಯ ಪ್ರಶ್ನೆಗಳಿಗೆ ವಿವರಣೆ ಸಿಗುತ್ತೆ. ನೆಕ್ಸ್ಟ್ ಅದಾದ ನಂತರ ಇನ್ನೊಂದು ವಿಡಿಯೋ ನಿಮಗೆ ಐದು ಅಂಕದಲ್ಲೂ ಸಹ ನಾಲ್ಕೇ ಪ್ರಶ್ನೆಗಳನ್ನು ಕೊಡುವಂಥದ್ದು. ಅದರಲ್ಲಿ ನೀವು ಎರಡು ಪ್ರಶ್ನೆಯನ್ನು ಅಟೆಂಡ್ ಮಾಡಬೇಕು. ಹತ್ತು ಅಂಕದ ಹಾಗೆ ಐದು ಅಂಕದ ಪ್ರಶ್ನೆಗಳು ಕೂಡ ಒಂದು ವಿಚಾರಕ್ಕೆ ಇನ್ನೊಂದು ವಿಚಾರಕ್ಕೆ ಸಂಬಂಧನೇ ಇಲ್ಲ. ಒಂದು ಪ್ರಶ್ನೆ ಪತ್ರಿಕೆಗೂ ಇನ್ನೊಂದು ಪ್ರಶ್ನೆ ಪತ್ರಿಕೆಗೂ ತುಂಬ ವೇರಿಯೇಷನ್ಸ್ ಇದೆ. ಯಾವುದು ಇಂಪಾರ್ಟೆಂಟು, ಯಾವುದು ಓದ್ಕೊಳ್ಬೇಕು ಅನ್ನೋ ಕ್ಯಾಲ್ಕುಲೇಷನ್ಸಿಗೆ ಬರೋದು ನಿಮಗೆ ತುಂಬಾ ಕಷ್ಟ ಆಗುತ್ತೆ. ನೆಕ್ಸ್ಟ್ ವೀಡಿಯೋದಲ್ಲಿ ಐದು ಅಂಕದ ಬಹುಮುಖ್ಯ ಪ್ರಶ್ನೆಗಳು ಯಾವುದು ಅನ್ನೋದನ್ನು ಕೊಡ್ತೀನಿ. ಅದರ ನಂತರ ಅದಕ್ಕೆ ಉತ್ತರವನ್ನು ಹೇಳ್ತೀನಿ. ನನ್ನ ಚಾನಲ್ನ ಕಂಟಿನ್ಯೂಸ್ ಆಗಿ ಫಾಲೋ ಮಾಡ್ತಾ ಇರೋರಿಗೆ ಗೊತ್ತಿರ್ಬೋದು, ಈಗೇನು ನಾನಿಲ್ಲಿ ಒಂಬತ್ತು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಲ್ಲ, ಈ ಪ್ರಶ್ನೆ ಪ್ರತಿಯೊಂದು ಪ್ರಶ್ನೆಗೂ ಕೂಡ ನನ್ನ ಚಾನಲಲ್ಲಿ ಉತ್ತರ ಇದೆ. ನಿಮಗೆ ಸಿಕ್ಕಿರಬಹುದು, ಸಿಗದೇ ಇರ್ಬೋದು, ಬಟ್ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನು ಕೊಟ್ಟಿದ್ದೀನಿ. ಚಾಪ್ಟರ್ ವೈಸ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಹಾಕುವಾಗ ಆಯಾ ಚಾಪ್ಟರ್ಗಳಲ್ಲಿ ಬರುವಂಥ ಹತ್ತು ಅಂಕದ ಪ್ರಶ್ನೆಗಳನ್ನ ನಾನು ಆದಷ್ಟು ಕವರ್ ಮಾಡಿದ್ದೀನಿ. ಹಾಗಾಗಿ ವಿಡಿಯೋ ಸಿಕ್ಕಿದರೆ ನೋಡಿ, ಇಲ್ಲ ಅಂದರೆ ಫ್ರೆಶ್ ಆಗಿ two thousand twenty four twenty five academic year ಏನಿದೆ ಈ ಒಂದು ವರ್ಷಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಸಲ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಮತ್ತೊಂದು ಸಲ ವಿವರಣೆಯನ್ನು ಕೊಡ್ತೀನಿ, ಪ್ರಾಬ್ಲಮ್ ಏನೂ ಇಲ್ಲ. ಸೊ ಮುಂದೆ ಬರುವಂಥ ಪ್ರಶ್ನೆಗಳಿಗೆ ತಯಾರಾಗಿ, ಮುಂದೆ ಬರುವಂಥ ಪ್ರಶ್ನೆಗಳ ವಿಡಿಯೋಗಳ ನೋಟಿಫಿಕೇಷನ್ ಆಗಿ ನಮ್ಮ ಚಾನಲ್ Pallavi pallavi tutorialsನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋ ಬಂದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಮಕ್ಕಳೇ, ಓಕೆನಾ? ಮುಂದಿನ ವೀಡಿಯೋದಲ್ಲಿ ಖಂಡಿತ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಪ್ರಿಪೇರ್ ಆಗಿ ಚೆನ್ನಾಗಿ ಓದ್ಕೊಳ್ಳಿ. All the best, thank you.